ನಮಸ್ತೆ ವೀಕ್ಷಕರೇ, ನ್ಯೂಸ್ ಏಟೀನ್ ಡಿಜಿಟಲ್ ಲೈವ್ಗೆ ಸ್ವಾಗತ. ನಾನು ಅರುಣ್ ಹೂಗಾರ್. ಇದೇ ತಿಂಗಳ ಹತ್ತು, ಹನ್ನೊಂದು ಮತ್ತು ಹನ್ನೆರಡನೇ ತಾರೀಖು ವೈಕುಂಠ ಏಕಾದಶಿಯ ನಿಮಿತ್ತವಾಗಿ ತಿರುಪತಿಯಲ್ಲಿ ವೈಕುಂಠ ದ್ವಾರವನ್ನ ನೋಡೋದಕ್ಕೆ, ವೈಕುಂಠ ದರ್ಶನವನ್ನ ಮಾಡೋದಕ್ಕೆ ಜನಸಾಗರ ಹರಿದು ಬಂದಿತ್ತು ತಿರುಪತಿಯಲ್ಲಿ. ಆದರೆ ನಿನ್ನೆ ರಾತ್ರಿ ಬುಧವಾರ ಅಂದ್ರೆ ಎಂಟನೇ ತಾರೀಕು ರಾತ್ರಿ ಆದಂತಹ ಒಂದು ಅವಘಡ ಏನಿದೆ, ಸರಿಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆಯ ಸಮಯದಲ್ಲಿ ಆದಂತಹ ಆ ಒಂದು ದೊಡ್ಡ ದುರಂತ ಇಡೀ ರಾಷ್ಟ್ರವ್ಯಾಪಿ ಚರ್ಚೆ ಆಗ್ತಾ ಇದೆ ಸದ್ಯಕ್ಕೆ. ಏನಪ್ಪ ದುರಂತ ಅನ್ನುವಂಥದ್ದು ಈಗಾಗಲೇ ನಿಮ್ಮೆಲ್ಲರ ಗಮನಕ್ಕೆ ಬಂದಿರುತ್ತೆ. ಲಕ್ಷಾಂತರ ಸಂಖ್ಯೆಯಲ್ಲಿ ತಿರುಪತಿಯಲ್ಲಿ ಸಹಜವಾಗಿ ಭಕ್ತರ ದಂಡಿದ್ದೇ ಇರುತ್ತೆ ಪ್ರತಿದಿನ. ಆದರೆ ವಿಶೇಷವಾಗಿ ವೈಕುಂಠ ಏಕಾದಶಿಯ ಈ ಸಂದರ್ಭದಲ್ಲಿ ತಿರುಪತಿಯ ದರ್ಶನ ಬಹಳ ವಿಶೇಷವಾಗಿರುತ್ತೆ. ತಿಮ್ಮಪ್ಪನನ್ನ ನೋಡೋದಕ್ಕೆ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಜನ ಬಂದಿರ್ತಾರೆ. ಲಕ್ಷ ಇರೋದು ಹತ್ತು ಪಟ್ಟು ಜಾಸ್ತಿ ಆಗಿರುತ್ತೆ ಈ ಟೈಮ್ನಲ್ಲಿ. ಇದೇ ರೀತಿಯಾಗಿ ಜನ ಸೇರಿದ್ರು ತಿರುಪತಿಯಲ್ಲಿ. ತಿಮ್ಮಪ್ಪನ ದರ್ಶನಕ್ಕಾಗಿ ಫ್ರೀ ಟಿಕೆಟ್ಗಳನ್ನ ಹಂಚಿಕೆ ಮಾಡಲಾಗ್ತಾ ಇತ್ತು ಜನಸಾಮಾನ್ಯರಿಗೆ. ಈ ಹಿಂದೆ ನಮಗಿರುವಂತ ಮಾಹಿತಿ ಪ್ರಕಾರವಾಗಿ ಈ ಹಿಂದೆ ಫ್ರೀ ಟಿಕೆಟ್ ಹಂಚೋದನ್ನ ಸ್ಟಾಪ್ ಮಾಡಿದ್ರು ಅನ್ನುವಂಥ ಮಾಹಿತಿ ಇತ್ತು. ಆದ್ರೆ ಈಗ ಚಂದ್ರಬಾಬು ನಾಯ್ಡು ಸರ್ಕಾರ ಫಾರ್ಮ್ ಆದ್ಮೇಲೆ, ಹೊಸ ಸರ್ಕಾರ ಅಲ್ಲಿ ಬಂದ ಮೇಲೆ ಈ ಒಂದು ಆಚರಣೆಯನ್ನ ಅಂದ್ರೆ ಫ್ರೀ ಆಗಿ ಟಿಕೆಟ್ ಕೊಡುವಂಥದ್ದನ್ನ ಮತ್ತೆ ಮುಂದುವರಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಹಾಗಾಗಿ ಫ್ರೀ ಆಗಿ ಟಿಕೆಟ್ ಕೊಡುವಂಥದ್ದು ನಡೀತಾ ಇತ್ತು ಕೌಂಟರ್ಗಳಲ್ಲಿ. ಒಂದು ನಾನು ಕ್ಲಿಯರ್ ಮಾಡಿಬಿಡ್ತೀನಿ, ಈ ಕಾಲ್ತುಳಿತ ಆದಂತಹ ಪ್ರದೇಶ ಏನಿದೆ ಒಂದು ಗ್ರೌಂಡ್ ಅಲ್ಲಿ ಆಗಿರುವಂಥದ್ದು. ತಿಮ್ಮಪ್ಪನ ದರ್ಶನಕ್ಕೂ ಅಂದ್ರೆ ಗರ್ಭಗುಡಿ ಇರುವಂತಹ ಆ ಜಾಗಕ್ಕೂ ಕಾಲ್ತುಳಿತ ಆಗಿರುವಂತಹ ಈ ಜಾಗಕ್ಕೂ ಸರಿ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ, ದೂರ ಇದೆ, ಇಪ್ಪತ್ತೈದು ಕಿಲೋಮೀಟರ್ ದೂರ ಇದೆ. ಸೊ ಹಾಗಾಗಿ ಅಲ್ಲಿ ಯಥಾ ಪ್ರಕಾರವಾಗಿ ಈಗ ಆ ವೈಕುಂಠ ದರ್ಶನ, ವೈಕುಂಠ ಏಕಾದಶಿಯ ದರ್ಶನ ಏನಿದೆ, ಆ ದ್ವಾರದ ದರ್ಶನ ಅದು ನಡೀತಾ ಇದೆ. ಪೂರ್ವ ನಿಯೋಜಿತ ಏನೆಲ್ಲ ಇತ್ತಲ್ಲ ಅದು ಯಥಾ ಪ್ರಕಾರವಾಗಿ ಉಳಿದಂತ ಎಲ್ಲ ಭಕ್ತಾದಿಗಳಿಗೆ ದರ್ಶನ ಭಾಗ್ಯ ನಡೀತಾ ಇದೆ. ಈಗ ಮತ್ತೆ ಪಾಯಿಂಟಿಗೆ ಬರೋಣ. ಈ ಒಂದು ಗ್ರೌಂಡ್ ಅಲ್ಲಿ ಕೌಂಟರ್ ಕೌಂಟರ್ನಲ್ಲಿ ಫ್ರೀ ಟಿಕೆಟ್ ಅನ್ನ ಕೊಡುವಂತಹ ಸಂದರ್ಭದಲ್ಲಿ ಆದಂತಹ ಒಂದು ತಳ್ಳಾಟ, ನೂಕಾಟ ಏನಿದೆ, ಅಲ್ಲಿ ಆದಂತಹ ಗದ್ದಲ ಏನಿದೆ, ಅಲ್ಲಿ ವಯಸ್ಸಾದಂಥವರು, ಮಕ್ಕಳು, ಹೆಣ್ಮಕ್ಳು ಅಂಥವರೆಲ್ಲರೂ ಕೂಡ ಇದ್ರು. ಕೋಟ್ಯಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಫ್ರೀ ಟಿಕೆಟ್ ಅಂತ ಏನು ಅನೌನ್ಸ್ ಆಯಿತು, ಆ ಫ್ರೀ ಟಿಕೆಟ್ ಅನ್ನ ಪಡೆಯೋದಕ್ಕಾಗಿ ಹತ್ತು, ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕಿಗೆ ವೈಕುಂಠ ದ್ವಾರದ ದರ್ಶನವನ್ನ, ಆ ದರ್ಶನ ಭಾಗ್ಯವನ್ನ ನೀಡಲಾಗುತ್ತೆ. ಅದನ್ನ ನೋಡೋದಕ್ಕಾಗಿ ಫ್ರೀ ಟಿಕೆಟ್ ನೀಡಲಾಗ್ತಾ ಇತ್ತು. ಅಲ್ಲಿ ಏಕಾಏಕಿಯಾಗಿ ಕಾಲ್ ತುಳಿತ ಆಗುತ್ತೆ. ಯಾಕಂದ್ರೆ ಅಂದಾಜಿಸಿದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರು ಆ ಗ್ರೌಂಡ್ ಅಲ್ಲಿ. ಕೌಂಟರ್ಗಳನ್ನ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಭದ್ರತಾ ವ್ಯವಸ್ಥೆ ಯಾವ ರೀತಿಯಾಗಿತ್ತು ಅಥವಾ ತೆಗೆದುಕೊಂಡಂತಹ ಈ ನಿರ್ಧಾರ ಫ್ರೀ ಟಿಕೆಟ್ಗಳನ್ನ ಕೊಡಬೇಕು ಅಂತ ನಾವೇನಾದ್ರೂ ಮೊದಲೇ ಡಿಸೈಡ್ ಮಾಡಿದ್ದಿದ್ರೆ, ನೀವೇನಾದ್ರೂ ಮೊದಲೇ ಡಿಸೈಡ್ ಆಗಿದ್ದಿದ್ರೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಕೂಡ ಮೊದಲಿಗೆ ಮಾಡಿಕೊಳ್ಬೇಕಾಗಿತ್ತು ಅನ್ನುವಂಥದ್ದು ಒಂದಿಷ್ಟು ಜನರ ಪ್ರಬಲವಾದಂತಹ ವಾದ ಆಗಿದೆ. ಆಗಿರುವಂತಹ ಈ ದುರಂತ ಏನಿದೆ ಅಲ್ಲ, ಆರು ಜನರ ದುರ್ಮರಣ, ಇದಕ್ಕೆ ಕಾರಣ ಯಾರು, ಯಾರು ಈ ಹೊಣೆಯನ್ನು ಹೊತ್ಕೊಳ್ತಾರೆ ಅಂತ ನೋಡ್ತಾ ಹೋದ್ರೆ ಕಾರಣ ಇದು ಕೂಡ ಒಂದಾಗುತ್ತೆ. ಫ್ರೀ ಟಿಕೆಟ್ ಘೋಷಣೆ ಮಾಡಿರುವಂತದ್ದು. ಫ್ರೀ ಟಿಕೆಟ್ ನೀವು ಕೊಡ್ಲೇಬೇಕು ಅಂತ ಇದ್ರೆ ಅದಕ್ಕೆ ಬೇಕಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿತ್ತು ಅನ್ನುವಂಥದ್ದು ಒಂದಿಷ್ಟು ವಾದ. Yes, that is right. ಮುನ್ನೆಚ್ಚರಿಕಾ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಬೇಕಾಗಿತ್ತು. ಇದೆಲ್ಲ ಆದ ನಂತರದಲ್ಲಿ ಮತ್ತೊಂದು ವಿಚಾರ, ನಲವತ್ತಕ್ಕೂ ಹೆಚ್ಚಿನ ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆರಂಭದಲ್ಲಿ ಬರ್ತಾ ಇದ್ದಂತಹ ಸುದ್ದಿಗಳಲ್ಲಿ ನಾಲ್ಕು ಜನ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಇತ್ತು. ಕೆಲವೇ ಕೆಲವು ನಿಮಿಷಗಳ ಅಂತರದಲ್ಲಿ ಈ ಸಾವಿನ ಸಂಖ್ಯೆ ಆರಕ್ಕೆ ಹೋಗಿ ನಿಂತ್ಕೊಳ್ತು. ಅಂದ್ರೆ ಒಂದು ಅಂದಾಜನ್ನ ಮಾಡಬಹುದು ನಾವೆಲ್ಲರೂ ಕೂಡ, ಎಷ್ಟರ ಮಟ್ಟಿಗೆ ಆ ಭಯಾನಕವಾಗಿ ಅವರು ಗಾಯಗೊಂಡಿರಬಹುದು ಅನ್ನೋದನ್ನ ಅಂದಾಜು ಮಾಡಬಹುದಾಗಿದೆ. ಸೊ ಸದ್ಯಕ್ಕಿರುವಂತ ಮಾಹಿತಿ, ಆರು ಜನ ದುರ್ಮರಣಕ್ಕೀಡಾಗಿರುವುದು, ನಲವತ್ತಕ್ಕಿಂತ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸೊ ಅವರಲ್ಲಿ ಎಷ್ಟರ ಮಟ್ಟಿಗೆ ಜನ ರಿಕವರಿ ಆಗ್ತಾರೆ ಅನ್ನೋದು ಕೂಡ ಬಹಳಷ್ಟು ಅನಾಹುತಕ್ಕೆ ಕಾರಣ ಆಗುತ್ತಾ, ಅದು ಅನುಮಾನಕ್ಕೆ ಕಾರಣ ಆಗಿದೆ. ಬಹುತೇಕವಾಗಿ ನಲವತ್ತಕ್ಕಿಂತ ಹೆಚ್ಚಿನ ಜನ ಏನು ಆಸ್ಪತ್ರೆಯಲ್ಲಿ ಚಿಕಿತ್ಸೆನ ಪಡಿತಾ ಇದ್ದಾರೆ, ಬಹಳ ಕ್ರಿಟಿಕಲ್ ಕಂಡೀಷನ್ ನಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇದೆಲ್ಲ ಹೈ ಡ್ರಾಮಾ ಆದ ನಂತರದಲ್ಲಿ, ಈ ಎಲ್ಲ ಘಟನೆಗಳು ಆದ ನಂತರದಲ್ಲಿ C M Chandrababu Naidu, D C M ಭೇಟಿ ಕೊಟ್ಟರು ತಿರುಪತಿಯ ದೇವಸ್ಥಾನಕ್ಕೆ, ಘಟನೆ ಆದಂತಹ ಸ್ಥಳಕ್ಕೆ ಭೇಟಿ ಕೊಟ್ಟರು. ಅಲ್ಲಿನ ಸ್ಥಳೀಯ ನಾಯಕರು ಜೊತೆಗೆ ಸ್ಥಳೀಯ ಅಧಿಕಾರಿಗಳು ಎಲ್ಲರ ಜೊತೆ ಸಮಾಲೋಚನೆ ಮಾಡಿದ್ದಾರೆ. ಯಾವ ರೀತಿಯಾಗಿ ಘಟನೆ ಆಯಿತು, ಘಟನೆಗೆ ಮುಖ್ಯವಾದಂಥ ಕಾರಣ ಏನು, ಇನ್ನಿತರೆ ಆದಂಥ ಮಾಹಿತಿಗಳನ್ನ ಸಿಎಂ ಡಿ ಸಿ ಎಂ ಪಡೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಅದ. ಇದೆಲ್ಲ ಆದ ನಂತರದಲ್ಲಿ ಈಗ ಮೃತಪಟ್ಟಂತವರ ಕುಟುಂಬಸ್ಥರಿಗೆ, ಅವರ ಮನೆಗಳಿಗೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಕೂಡ ಮಾಡಿರುವಂಥದ್ದು, ಪರಿಹಾರದ ಹಣವನ್ನ ಘೋಷಣೆ ಮಾಡಲಾಗಿದೆ ಆಂಧ್ರದ ಸರ್ಕಾರದಿಂದ. ಆದ್ರೆ ಒಂದು ವಿಚಾರವನ್ನ ಗಮನಿಸಬೇಕಾಗತ್ತೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಏನಿದೆ, ಭಾರತದ ದೇಶದಾದ್ಯಂತ ಭಕ್ತರ ದಂಡೇ ಇದೆ ಈ ದೇವಸ್ಥಾನಕ್ಕೆ. ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಭಕ್ತರ ಭಕ್ತರನ್ನ ಹೊಂದಿರುವಂತ ದೇವಸ್ಥಾನ, ಇಡೀ ದೇಶದಲ್ಲಿ ಅತಿ ದೊಡ್ಡ ದೇವಸ್ಥಾನ ಅನ್ನುವಂಥ ಹೆಗ್ಗಳಿಕೆ ಇದೆ. ಆದ್ರೆ ತಿರುಪತಿಯ ಸನ್ನಿಧಾನ ಈ ರೀತಿಯಾಗಿ ಕುಖ್ಯಾತಿ ವಿಚಾರಗಳಿಗೆ ಪದೇ ಪದೇ ಸುದ್ದಿ ಆಗ್ತಾ ಇರುವುದು ಎಲ್ಲೋ ಒಂದು ಕಡೆ ಬಹಳ ವಿಷಾದನೀಯ ಆದಂತಹ ಸಂಗತಿ. ಯಾಕಂದ್ರೆ ಇತ್ತೀಚೆಗೆ ನಾವು ಗಮನಿಸಬಹುದು, ಲಡ್ಡು ವಿಚಾರದಲ್ಲಿ, ತಿರುಪತಿಯ ಲಡ್ಡು ವಿಚಾರದಲ್ಲಿ ಆ, ಮಾಂಸದ ಕಲಬೆರಕೆ ಆಗ್ತಾ ಇದೆ ಅನ್ನುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಎಫ್ ಎಸ್ ಎಲ್ ರಿಪೋರ್ಟ್ಗಳು, ಆ ಒಂದು ಪ್ರಕರಣವನ್ನ ಇತ್ತೀಚೆಗೆ ನಾವೆಲ್ಲರೂ ಕೂಡ ಗಮನಿಸ್ಕೊಂಡು ಬಂದ್ವಿ. ಆಗ ಒಂದು ರೀತಿಯಾದಂತಹ ಕುಖ್ಯಾತಿಯ ಒಂದು ವಿಚಾರ ಬೆಳಕಿಗೆ ಬಂದಿತ್ತು, ತಿರುಮ ತಿರುಪತಿಯ ಸಾನ್ನಿಧ್ಯ. ಈಗ ಮತ್ತೊಂದು ದುರ್ಘಟನೆ ಸಂಭವಿಸಿ ತಿರುಪತಿಯ ದೇವಸ್ಥಾನ ಮತ್ತೊಂದು ಕುಖ್ಯಾತಿ ಸುದ್ದಿಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ವಿಷಾದನೀಯ ಸಂಗತಿ. ಇನ್ನು ಮುಂದೆ ಆದರೂ ಕೂಡ ಅಲ್ಲಿನ ಸ್ಥಳೀಯ ಸರ್ಕಾರ, ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇನ್ನು ಮುಂದೆ ಆದರೂ ಕೂಡ ಅಲ್ಲಿ ಈ ರೀತಿಯಾದಂತಹ ಅವ್ಯವಸ್ಥೆಗಳು, ದುರ್ಘಟನೆಗಳು, ದುರಂತಗಳು ಸಂಭವಿಸದೇ ಇರುವ ಇರುವ ರೀತಿಯಲ್ಲಿ ಅಲ್ಲಿನ ಸರ್ಕಾರ, ಸ್ಥಳೀಯ ಆಡಳಿತ, ಟಿ ಟಿ ಡಿಯ ಆಡಳಿತ ಮಂಡಳಿ ಎಲ್ಲವೂ ಕೂಡ ನೋಡಿಕೊಳ್ಳುತ್ತೆ ಅನ್ನೋದು ಸದ್ಯದ ಭರವಸೆ ಅಷ್ಟೇ ಆಗಿ ಉಳಿದುಕೊಂಡಿದೆ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.